ನಿನ್ನೆ ಬಹುಶಃ ಸದನಕ್ಕೆ ಸರಿಯಾದ ಸಮಯ ಅತಿ ಕಾರ್ಯಕ್ರಮ ಮೊದಲು ಹಾಜರಾದಂತಹ ಪಟ್ಟಿ.
ಎಸ್ ಸುರೇಶ್ ಕುಮಾರ್.
ನಿನ್ನೆ ಬಹುಶಃ ಸದನಕ್ಕೆ ಸರಿಯಾದ ಸಮಯ ಧೀರಜ್ ಮುನಿರಾಜ್ ಕಾರ್ಯಕ್ರಮ ಮೊದಲು ಹಾಜರಾದಂತಹ ಪಟ್ಟಿ.
ಎಸ್ ಸುರೇಶ್ ಕುಮಾರ್.
S Suresh Kumar, Dheeraj Muniraj, Siddu Savadi, Jagadish Shivaiah, Vittal Somanna, T S Srivastav, Bhimanna T Nayak, Mahesh Tenginakai, M Chandrappa, M R Patil, Shanthan Gowda D G, K Y Nanjegowda, B P Harish, Channabasappa, Srinivas N T, Kaujalagi Mahanth Mantesh, Shivananda Ningareddy, Hanumareddy Konareddy, Mahendra Kallappa, Abbayya Prasad, Sharath Kumar Bachegowda, K Shadakshari, C Puttaranga Shetty. Timings ಓಡಿ ಮೊನ್ನೆ ಮೊನ್ನೆ ಎಷ್ಟು ಮಾರ್ರೆ. ಈಗ ಮಾನ್ಯ ವಿರೋಧ ಪಕ್ಷ ನಾಯಕರಿಗೆ ಮತ್ತೆಲ್ಲ ಸದಸ್ಯರಿಗೆ ನಾನು ಕೇಳಿದಿಷ್ಟೇ, ಇವತ್ತು ತಾವು ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಉತ್ತರ ಕೊಡೋ ಸಂದರ್ಭದಲ್ಲಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೀರಿ. ಈಗ ನಿನ್ನೆ ಉತ್ತರ ಕೂಡ ಕೊಟ್ಟೆಲ್ಲ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕ್ವಶನ್ ಅವರು ಮತ್ತು ಅದರ ಜೊತೆಯಲ್ಲಿ ನಿಮಗೆ ಕಾಲಿಂಗ್ ಅಟೆನ್ಷನ್ ಕಳೆದ ಒಂದು ವಾರದಿಂದ ಯಾವುದು ಯಾವ ತೆಕ್ಕೊಳ್ಳಿಕ್ಕಾಗಲಿಲ್ಲ. ಆದ ಕಾರಣ ತಾವು ಈ ಒಂದು ಧರಣಿ ಪಡ್ಕೊಳ್ಬೇಕು. ಪ್ರಶ್ನೋತ್ತರ ಮತ್ತು ಇವತ್ತು ಕಾಲಿಂಗ್ ಅಟೆನ್ಷನ್ಗೆ ಆದ್ಯತೆ ಕೊಟ್ಟಿದ್ದೇವೆ. ಅದಕ್ಕೆ ತಮಗೆ ಎಲ್ಲ, ಯಾಕಂದರೆ ಎಲ್ಲ ಶಾಸಕರಿಗೆ ಒಂದು ಅವಕಾಶ ಕೊಡಬೇಕಾಗ್ತದೆ ಕಾಲಿಂಗ್ ಅಟೆನ್ಷನ್ ಇದಕ್ಕೆ. ಅದಕ್ಕೆ ಅವ್ರಿಗೊಂದು ಸಿಕ್ಕ ಅವಕಾಶ ಅವರಿಗೆ ಸಿಕ್ಕಲಿ ಅವ್ರ ಕ್ಷೇತ್ರದ ಬಗ್ಗೆ ಮಾತಾಡಲಿಕ್ಕೆ. ತಾವೆಲ್ಲ ಅದಕ್ಕೆ ಸದಾವಕಾಶ ಸಹಕಾರ ಕೊಡಬೇಕಂತ ಹೇಳಿಕೊಂಡು ತಾವೆಲ್ಲ ಆ ತಮ್ಮ ಧರಣಿ ಹಿಂದೆ ಪಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಈ ವಾಲ್ಮೀಕಿ ನಿಗಮದ ಹಗರಣ ಏನಿದೆ ನೂರ ಎಂಬತ್ತೇಳು ಕೋಟಿ, ಅದು ಸರ್ಕಾರದ ದುಡ್ಡು, ಅದು ಅದು ದಲಿತರಿಗೆ ಸೇರಿದ ದುಡ್ಡು, ಅದು ಮತ್ತೆ ಸರ್ಕಾರದ ಖಜಾನೆಗೆ ಬರಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇದನ್ನ ನಾವೆಲ್ಲರೂ ಕೂಡ ಬಹಳಷ್ಟು ಜನ ನಾವು ಮಾತಾಡಿದ್ದೀವಿ. ಸುಮಾರು ನಾಲ್ಕು ಐದು ಗಂಟೆಗಳ ಕಾಲ ಹೆಚ್ಚಿಗೆ ಇದಕ್ಕೆ ಚರ್ಚೆ ಆಗಿದೆ. ಇದಕ್ಕೋಸ್ಕರ ಮೂರು ದಿನ ಕೂಡ ಚರ್ಚೆ ಆಗಿದೆ. ನಾವೊಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋರಾಟ, ಒಳಗಡೆನೂ ಹೋರಾಟ ಮಾಡಿದಿರಿ, ಬೀದಿಯಲ್ಲೂ ಹೋರಾಟ.
ಒಂಬತ್ತು ಗಂಟೆ ಹನ್ನೊಂದು ನಿಮಿಷ ಚರ್ಚೆ ಆಗಿದೆ. ಒಂಬತ್ತು ಗಂಟೆ ಹನ್ನೊಂದು ನಿಮಿಷದ ಬಗ್ಗೆ ಚರ್ಚೆ ಆಗಿದೆ ಹದಿನೈದು ಗಂಟೆಯಲ್ಲಿ.
ಒಂಬತ್ತು ಗಂಟೆ ಹಾ
ಅಂದರೆ ಮೂರು ಗಂಟೆ ಇದಾಯಿತು, ವೇಸ್ಟ್ ಆಯಿತು.
ಹಾ ಹಾ ನಮಗೆ ಪ್ರತಿಭ ಹಾ ಪ್ರತಿಫಲ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟ ಮಾಡಿದ್ರಿ. ಆದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾದ್ರೆ ಅದನ್ನ ಬಿಟ್ಬಿಟ್ಟು ಬೇರೆ ಎಲ್ಲ ಕೊಟ್ರು.
ಈ ಹಗರಣದ ಬಗ್ಗೆ ಅವರು ಹೇಳಿದ್ದು ಕಡಿಮೆ, ಉಳಿದಿದ್ದೆಲ್ಲ ನಿಮ್ಮ ಕಾಲದಲ್ಲಿ ಆಗಿಲ್ವ ಅಂತ. ನಮ್ಮ ಕಾಲದಲ್ಲಿ ಆಗಿದ್ರೆ ನಾವಿಲ್ಲಿ ಕೂತಿದ್ದೀರ. ಅದಕ್ಕೆ ಈಗ ನಿಮ್ಮ ನೀವು ಮಾಡ್ತಾ ಇರುವಂಥದ್ದು ನೀವು ಅದನ್ನ ಬೆಳಕು ಚೆಲ್ಲಬೇಕಾಯ್ತು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮತ್ತೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಾನೆ ನಾವು ಹೋರಾಟ ಮಾಡಿದ್ದು. ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ, ಒಂದು ವಿಕೆಟ್ ಬಿದ್ದಿದೆ. ಆದ್ರೆ ಮಂತ್ರಿಗಳು ಮುಖ್ಯಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅನ್ನೋ ದೃಷ್ಟಿಯಿಂದ ನಾವು ಇದನ್ನ ಹೋರಾಟವನ್ನ ಮಾಡಿದ್ರಿ. ಆದ್ರೆ ಈ ಮುಖ್ಯಮಂತ್ರಿಗಳು ಈಗ ಹಗರಣ ಬಿಟ್ಟು ಬೇರೆ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿ ಪತ್ರಿಕೆಯಲ್ಲೂ ಕೂಡ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು, ಪತ್ರಿಕೆಯಲ್ಲೂ ಕೂಡ ಸದನದಲ್ಲಿ ನಡೆದಂತ ಎಲ್ಲ ಮಾತುಕತೆನೂ ಹಾ ಹಾ ಈ ಮಾತಾಡಿದ್ದೆಲ್ಲ ಅಡ್ವರ್ಟೈಸ್ಮೆಂಟ್ ಅಂತ ಹಾಕಿದ್ದಾರೆ. ಅದು ಒಳ್ಳೇದಲ್ಲ. ನಾಳೆ ಇನ್ನೊಬ್ರು ಯಾರೋ ಸದಸ್ಯರು ಮಾತಾಡ್ತಾರೆ, ಮಂತ್ರಿ ಮಾತಾಡ್ತಾರೆ, ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ರೆ ಸದನದ ಪಾವಿತ್ರತೆ ಹಾಳಾಗೊಟ್ಟೋಗ್ತದೆ. ಸದನಕ್ಕೊಂದು ಗೌರವ ಇದೆ, ತಾವು ಯಾವ್ದು ಹೋಗ್ಬೇಕು ಯಾವ್ದು ಹೋಗ್ಬಾರ್ದು ಅಂತ ತಾವು ತೀರ್ಮಾನ ಮಾಡ್ತೀರ. ಅದಾದ್ಮೇಲೆ ಪತ್ರಿಕೆಯವರು ಅದನ್ನ ಬರೀತಾರೆ, ನೀವು ಇಲ್ಲ ಅಂದಿದ್ನ ಪತ್ರಿಕೆಯವ್ರು ಬರಕ್ಕಾಗಲ್ಲ. ಆದ್ರೆ ಇಲ್ಲಿ ಆ ತರದ ಒಂದು ನಡವಳಿಕೆನೂ ಮಾಡಿರೋದು ಕೂಡ ಸದನಕ್ಕೆ ಒಂಥರ ಅಗೌರವ ತಂದಂಗಾಗಿದೆ. ಆದ್ರಿಂದ ನಾವು ಈ ಇನ್ನೂ ವಿಚಾರ ನಿನ್ನೆ ನಾವು ಇಲ್ಲಿ ಚರ್ಚೆ ಮಾಡಬೇಕಾದ ಸಂದರ್ಭದಲ್ಲಿ, ಧರಣಿಯಲ್ಲಿದ್ದಂಥ ಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿಗಳು ಉತ್ತರ ಅರ್ಧ ಕೊಟ್ಟಾದ್ಮೇಲೆ ಸಿಕ್ಸ್ಟಿ ನೈನ್ಗೆ ತಾವು ಮತ್ತೊಂದು ಮಳೆ ಬಗ್ಗೆ ತಗೊಂಡ್ರಿ. ಮಳೆ ಬಗ್ಗೆ ನಾವು ವಿರೋಧ ಪಕ್ಷದವ್ರು ಹೆಚ್ಚು ಮಾತಾಡಬೇಕಾಯ್ತು, ನಾವು ಅದ್ರ ಬಗ್ಗೆ ಗಮನ ಸೆಳಿಬೇಕಾಯ್ತು. ನಾವು ಸೋಮವಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರಿ ವಿರೋಧ ಪಕ್ಷದವರು. ಹಾ ಹಾ ಅದು ಒಂದಿನ ಪೂರ್ತಿ ಚರ್ಚೆ ಆಗ್ಬೇಕಾಯ್ತು, ಯಾಕಂದ್ರೆ ಎಲ್ಲ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿರೋ ಎಲ್ಲರೂ ಕೂಡ ಆಗ್ಬೇಕಾಯ್ತು.
ಅಲ್ಲ, ನೀವು ಬರೀ ಅದನ್ನ ಚರ್ಚೆ ಮಾಡಕ್ ಹೋದ್ರೆ ಅದ್ರ ಬಗ್ಗೆ ಚರ್ಚೆನೇ ಇಲ್ಲಲ್ಲ.
ಅದರಿಂದ
ನೀವು ಬರೀ ಇದ ವಿಷಯ ಕೇಳಿದ್ರಿ, ಬೇರೆ ಏನಿದೆ ಸದನದಲ್ಲಿ? ಮುಖ್ಯಮಂತ್ರಿಗಳು ರಾಜೀನಾಮೆ ಯಾಕೆ ಕೊಡ್ಬೇಕು?
ಕೋನರೆಡ್ಡಿ ಅವ್ರು ಕೂತ್ಕೊಳ್ಳಿ, ಮಾತಾಡಿ ಮುಗಿಸ್ಲಿ.
ಅಲ್ಲ, ಏನ್ ಸರ್?
ಪ್ರತಿಪಕ್ಷ ನಾಯಕರು ಮಾತಾಡ್ಲಿ.
ಅವ್ರಿಗೆ ತಾವು ಅವಕಾಶ ಮಾಡ್ಕೊಡ್ತೀರಾ ಮಾತಾಡಕ್ಕೆ? ನಾವು ಮುಖ್ಯಮಂತ್ರಿ ಮಾತಾಡಿದ್ರೆ ಅವ್ರು ಅಡ್ಡ ಪಡ್ತಾರೆ.
ಪ್ರತಿಪಕ್ಷ
ಯಾವ ಧರ್ಮ ಇದು?
ಪ್ರತಿಪಕ್ಷ ಮಾತಾಡ್ಬಿಡಿ, ಅದು
ಯಾವ ಧರ್ಮ ಅದು? ಅವ್ರು ಮಾತಾಡುವಾಗ ಅವಕಾಶ ಮಾಡ್ಕೊಡ್ತೀರಾ, ನಾವು ನಾವು ಮಾಡ್ಕೊಡ್ತೀರಾ?
ಪ್ರತಿಪಕ್ಷ ನಾಯಕ ಮಾತಾಡ್ಲಿ.
ನಮ್ಮ ಮುಖ್ಯಮಂತ್ರಿ ಮಾತಾಡುವಾಗ ಅವ್ರು ಅಡ್ಡ ಪಡ್ತಾರೆ, ಅದಕ್ಕೆ ಏನ್
ಆಯ್ತು, ಈಗ
ಅದರಿಂದ
ಮಾಡ್ಬೇಕು?
ಧರಣಿ ಹಿಂದೆ ತಗೊಳ್ಬೇಕೀಗ.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಮುಖ್ಯಮಂತ್ರಿ ಮಾತಾಡುವಾಗ ಅಡ್ಡ ಪಡ್ತಾರೆ, ಮಾತಾಡ್ಬಾರ್ದು ಅಂತಾರೆ.
ಸದ್ಯ ಅಧ್ಯಕ್ಷರೇ, ಇನ್ನೂ
ಅವ್ರ ಆರಾಮಾಗಿ.
ಆಯ್ತು, ಈಗ ಮಾತಾಡಿ ಬಿಡ್ಲಿ, ಸಮಸ್ಯೆ ಮಾತಾಡಿ ಬಿಡ್ಲಿ.
ಇನ್ನೂ ಕೂಡ ಮಳೆ ಹಾನಿ ಬಗ್ಗೆ ನಿನ್ನೆನೂ ಕೂಡ ನಾನು ಭೇಟಿ ಮಾ ನಾನು ಭೇಟಿ ಮಾಡಿದ್ದೀರಿ. ಕುಮಾರಸ್ವಾಮಿ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಹೋಗಿದ್ದಾರೆ, ನಮ್ಮೆಲ್ಲ ಶಾಸಕರು ಕೂಡ ಅಲ್ಲಿ ಸ್ಥಳದಲ್ಲಿ ಹೋಗಿ ಎಲ್ಲೆಲ್ಲಿ ಅನಾಹುತ ಆಗಿದೆ ಭೇಟಿ ಮಾಡಿ ಬಂದಿದ್ದಾರೆ. ನಾವು ಕೂಡ ಅದಕ್ಕೆ ಮಾತಾಡಬೇಕು ಅಂತ ಇದ್ರಿ. ಅದೇ ರೀತಿ ರಾಜ್ಯದಲ್ಲಿ ಡೆಂಗ್ಯೂ ಇರ್ಬೋದು, ಕಾಲರಾ ಇರ್ಬೋದು, ಬೆಂಗಳೂರಲ್ಲಂತೂ ವಿಶೇಷವಾಗಿ ಡೆಂಗ್ಯೂ ಅಂತೂ ಒಂಥರ ಮರಣ ಮೃದಂಗ ಬಾರಿಸ್ತಾ ಇದೆ.
ಆಯ್ತು ಈಗ
ಎಲ್ಲ ದೃಷ್ಟಿಯಿಂದನೂ ಕೂಡ ನಾವು ಇದನ್ನೆಲ್ಲ ಚರ್ಚೆ ಮಾಡಬೇಕಾಗಿರೋದು. ಮತ್ತೆ ಮೂಡ ಹಗರಣ ಏನಿದೆ ಅದನ್ನು ಕೂಡ ನಾವು ಚರ್ಚೆಗೆ ತೆಗೆದುಕೊಳ್ಬೇಕಾಗಿದೆ. ಅದನ್ನು ಕೂಡ ಬಹಳ ದಲಿತರ ಜನ್ಮಿಗೆ ಸಂಬಂಧಪಟ್ಟಿತ್ತು.
ಆಯ್ತು ಈಗ ಇದು
ಆ ಈ ಎಲ್ಲ ದೃಷ್ಟಿಯಿಂದನೂ ಕೂಡ ತಾವು
ಮಾನ್ಯ ಸಭಾಧ್ಯಕ್ಷರೇ,
ಏ ನಿಲ್ಲಿ ಒಂದು ಸೆಕೆಂಡ್.
ಕೂಡ ನಮ್ಮ ಹೋರಾಟ ಏನಿದೆ ಇದು ಮುಂದುವರಿಯುತ್ತೆ.
ನಾಲ್ಕು ದಿನ ಆಯ್ತು.
ಇದು ವಾಲ್ಮೀಕಿ ನಿಗಮದ ಹಗರಣ ಏನಿದೆ, ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೀರಿ. ಆದರೆ ಈ ಎಲ್ಲ ವಿಚಾರಗಳು ಚರ್ಚೆಗೆ ಇರೋದ್ರಿಂದ ನಾವು ಈ ಧರಣಿಯನ್ನ ವಾಪಸ್ ಪಡೆದು ತಮ್ಮ ವಿನಂತಿ ಮೇರೆಗೆ, ತಮ್ಮ ವಿನಂತಿ ತಾವು ಮನವಿ ಮಾಡಿದ್ದೀರಾ. ಆ ದೃಷ್ಟಿಯಿಂದ ಸದನದಲ್ಲಿ ಇವತ್ತು ನಮ್ಮ ಬಹಳಷ್ಟು ಸದಸ್ಯರು ಝೀರೋ ಅವರನ್ನು ಹಾಕಿದ್ದಾರೆ, ಸಿಕ್ಸ್ಟಿ ನೈನ್ ಹಾಕಿದ್ದಾರೆ. ಇವೆಲ್ಲನೂ ಕೂಡ ಈ ದಿನ ಪೂರ್ತಿ ಚರ್ಚೆ ಆಗಲಿ. ಮುಂದೆ ನಾವು ನಮ್ಮ ಏನೇನು ಹಗರಣಗಳಿದೆ ಅದನ್ನ ಮುಂದಿನ ದಿನಗಳಲ್ಲಿ ನಾವು ತರ್ತೀರಿ. ಇವತ್ತು ನಾವು ಈ ಧರಣಿಯನ್ನ ವಾಪಸ್ ಪಡೆದು ಚರ್ಚೆಯನ್ನ ಸಾರ್ವಜನಿಕ ಮಹತ್ವ ಚರ್ಚೆಗಳಿಗೆ ಅವಕಾಶವನ್ನ ನಾವು ಮಾಡಿಕೊಡ್ತೇವೆ.
ಈಗ ಮತ್ ತಾವೆಲ್ಲರೂ ಕೂಡ ತಮ್ಮ ಸದನಕ್ಕೆ ಹೋಗಬೇಕು, ಪ್ರಶ್ನೋತ್ತರ ಪ್ರಾರಂಭಕ್ಕೆ ಅವಕಾಶ ಮಾಡಿಕೊಡ್ಬೇಕು ಕೋರ್ತೇನೆ.
ವಾಪಸ್
ಅವಕಾಶ ನೀವು ಕೊಡ್ಲೇಬೇಕು ಸಭಾಧ್ಯಕ್ಷರೇ. ಇವತ್ತು ಏನು ನಾನು ಸಿಕ್ಸ್ಟಿ ನೈನ್ ಅಲ್ಲಿ ಇಶ್ಯೂ ಮೂವ್ ಮಾಡಿದೀನಿ, ಅದಕ್ಕೆ ನೀವು ನನ್ಗೆ ಅವಕಾಶ ಕೊಡ್ಲೇಬೇಕು.
ಈಗ
ಎಲ್ಲ ಹೆದರ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸುತ್ತೆ.
ಅಧ್ಯಕ್ಷರೇ, ಬಿಜೆಪಿ ಅವರಿಗೆ ಚರ್ಚೆ
ಅಲ್ಲ, ಅವರು ಸಭಾತ್ಯಾಗ ಮಾಡ್ತಾವ್ರೋ
ಕೇಳಿಸ್ಕೊಳಕ್ ರೆಡಿ ಇಲ್ಲ.
ಮಾಡಕ್ ಅವಕಾಶ ಇಲ್ಲ.
ಏನು?
ಯಾಕಂದ್ರೆ ಹಾಸನದ
ಅಲ್ಲಲ್ಲ,
ಧರಣಿ ಅಲ್ಲ, ಸಭಾತ್ಯಾಗ ಮಾಡ್ತಾ ಇದ್ದೀರಾ?
ಪ್ರಕರಣ ಹೊರಗಡೆ ಬಂದ್ರೆ ಉತ್ತರ ಕೊಡ್ಲಿಕ್ಕೆ ಮುಖ ಇಲ್ಲ ಅಲ್ವಾ? ಅದಕ್ಕೆ ಎಲ್ಲರೂ ಹೊರಗಡೆ ಹೋಗ್ತಾ ಇದ್ದಾರೆ.
ಆ
ಧೈರ್ಯ ಇದ್ರೆ
ಅಧ್ಯಕ್ಷರೇ,
ಅಲ್ಲಣ್ಣ, ಮತ್ತೆ
ಕೂತ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಹೇಳಿ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಈಗ ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ
ಧರಣಿ ವಾಪಸ್ ತಗೋತೀವಿ ಅಂದ್ರು ಸಭಾಧ್ಯಕ್ಷರೇ. ಅಲ್ಲ, ಧರಣಿ ವಾಪಸ್ ತಗೋತೀವಿ ಅಂದ್ರು,
ಯಾಕೆ ಹೊರಗಡೆ ಹೋಗ್ತಾ ಇದ್ದಾರೆ? ಹಾಸನ ಹಾಸನದ
ಅಣ್ಣ, ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ
ಬರ್ತಾರೆ ಈಗ.
ಪ್ರಕರಣ ಆ ವಿಚಾರ ಚರ್ಚೆ
ಧರಣಿ ವಾಪಸ್ ತಗೊಂಡ್ ಬರ್ಬೇಕಲ್ಲ ಅಟ್ಲೀಸ್ಟ್ ಅಲ್ಲಿ.
ಅಣ್ಣ, ಒಂದ್ ನಿಮಿಷ.
ಮಾಡ್ಲಿಕ್ಕೆ ಇದಿಲ್ವಾ?
ಈಗ ಪ್ರಶ್ನೋತ್ತರ ವೇಳೆ
ಅದು ಮುಖ್ಯ ಇಲ್ವಾ?
ಸನ್ಮಾನ್ಯ ಅಧ್ಯಕ್ಷರೇ,
ರಾಜ್ಯಕ್ಕೆ ಮುಖ್ಯ ಇಲ್ವಾ? ಏನ್ ನಡೆದು ಹೋಗಿದೆ? ಯಾಕೆ ಹೊರಗಡೆ ಹೋಗ್ತಾ ಇದ್ದಾರೆ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಈಗ ಅವರು ಒಂದ್ ನಿಮಿಷ,
ಅಲ್ಲ, ಅವ್ರಿಗೆ ಏನಾಗಿದೆ ಸರ್ ಅಧ್ಯಕ್ಷರೇ?
ಪ್ರಶ್ನೋತ್ತರ
ಅವ್ರಿಲ್ಲ ಅಂದ್ರೇನು ನಾವು ಚರ್ಚೆ
ಅಣ್ಣ ಒಂದೇ ನಿಮಿಷ ಅಣ್ಣ, ಅಮ್ಮ ಒಂದ್ ನಿಮಿಷ,
ಅವ್ರಿಗೇನ್ ಚರ್ಚೆ
ಮಾಡೋಣ.
ಅಮ್ಮ
ಅವಶ್ಯಕತೆ ಇಲ್ಲ, ಓನ್ಲಿ
ಇಡೀ ರಾಜ್ಯ ನೋಡ್ತಾ
ಅಮ್ಮ ಒಂದ್ ನಿಮಿಷ,
ಪ್ರಚಾರ ಬೇಕು ಅವ್ರಿಗೆ.
ಇದೆ,
ನಯನ ಒಂದೇ ನಿಮಿಷ.
ಏನಿದು ವ್ಯವಸ್ಥೆ?
ಇಡೀ ರಾಜ್ಯ ನೋಡ್ತಾ ಇದೆ, ಅವರ ಯೋಗ್ಯತೆ ನೋಡ್ತಾ ಇದೆ.
ಆಯ್ತು, ಈಗ ಪ್ರಶ್ನೋತ್ತರ
ಅಧ್ಯಕ್ಷರೇ,
ಸುನೀಲ್ ಕುಮಾರ್ ವಿ.
ಮಾನ್ಯ ಅಧ್ಯಕ್ಷರೇ,
ಅದಕ್ಕೆ ಸುನೀಲ್ ಕುಮಾರ್ ವಿ.
ಪ್ರಶ್ನೆ ಸಂಖ್ಯೆ ಸಾವಿರದ ಐವತ್ ಸಾವಿರದ ಆರುನೂರ ಐವತ್ತೆರಡನ್ನ
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷ ಅವರೆಲ್ಲ ಬೈಕಾಟ್ ಮಾಡಿದ್ರು, ಒಬ್ರು ಉಳ್ಕೊಂಡಿದ್ದಾರೆ, ಹೇಗಿದ್ದು?
ಬೈಕೌಟ್ ಮಾಡಿ ಮತ್ತೆ ಇವ್ರು ಯಾಕೆ ಬಂದ್ರು?
ನೋಡಿ, ನೀವೆಲ್ಲ ಹಿರಿಯ ಸಚಿವರು ಶಾಸಕರಿದ್ದೀರಿ, ಅವರು ಸಭಾತ್ಯಾಗ ಮತ್ತೆ ಒಳಗೆ ಬರ್ತಾರೆ.
ಈಗ ಅಧ್ಯಕ್ಷರೇ, ಈಗ ಇಲ್ಲಿ ಏನಾಗ್ತಿದೆ ಅಧ್ಯಕ್ಷರೇ, ಅಧ್ಯಕ್ಷ ಒಂದ್ ನಿಮಿಷ, ಇಲ್ಲಿ ಏನಾಗ್ತಾ ಇದೆ, ಬಿಜೆಪಿ ಅವರು ಅವ್ರ ಕೆಲಸ ಮಾಡೋ ಮಾತ್ರ ಅಲ್ಲ, ಅವ್ರ ಕೆಲಸ ಮಾಡೋ ಮಾತ್ರ ಇರ್ತಾರೆ.
ಅದು ಸುನ್ ಆಯ್ತು. ಸುನಿಲ್ ಕುಮಾರ್ ವಿ.
ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರ ಐವತ್ತೆರಡನ್ನ ಕಂದಾಯ ಸಚಿವರಿಗೆ ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ನಿಮಗೂ ಗೊತ್ತಿರುವಂತೆ ನಮ್ಮ ಎರಡು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕುಮ್ಕಿ ಜಮೀನಿಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಇನ್ನೂ ನಿವಾರಣೆ ಆಗದಿರುವಂತದ್ದು ನಿಮ್ ಗಮನದಲ್ಲಿದೆ. ಕೊಡಗು ಮತ್ತು ಉತ್ತರ ಕನ್ನಡದಲ್ಲಿ ಅದನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಅದನ್ನು ಕರೀತಾರೆ.
ಈಗಾಗಲೇ ಸ್ವಾಧೀನದಲ್ಲಿರುವಂತ ಕುಮ್ಕಿ ಜಮೀನುಗಳನ್ನ ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ಗಳಲ್ಲಿ ಮತ್ತು ನೈಂಟಿ ಫೋರ್ ಸಿ ನಲ್ಲಿ ಮಂಜೂರಾತಿಯನ್ನ ಗೊಳಿಸಬೇಕು ಅಂತೇಳಿ ಹಲವು ಬಾರಿ ಸದನದಲ್ಲಿ ಪ್ರಸ್ತಾಪ ಆಗಿತ್ತು. ಕಂದಾಯ ಇಲಾಖೆಯ ಮಟ್ಟದಲ್ಲೂ ಕೂಡ ಚರ್ಚೆ ಆಗಿತ್ತು. ಮಾನ್ಯ ಸಚಿವರು ಇವತ್ತಿನ ಆನ್ಸರ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ, ಕುಮ್ಕಿ ಜಮೀನುಗಳನ್ನ ಮಂಜೂರು ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನುವಂತ ಮಾತನ್ನು ಅವ್ರು ಹೇಳಿದ್ದಾರೆ. ಇದ್ರ ಜೊತೆಗೆ ನಾನು ಸದನದ ಗಮನಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರುವಂತದ್ದು, ಮಾರ್ಚ್ ಹನ್ನೆರಡನೇ ತಾರೀಕು ಕಂದಾಯ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಅದರ ಪ್ರಕಾರ ಕುಮ್ಕಿ ಜಮೀನುಗಳನ್ನ ಲೀಸಿಗೆ ಕೊಡಬಹುದು ಅಂತೇಳಿ ಅವರು ಈಗಾಗಲೇ ತೀರ್ಮಾನಗಳನ್ನು ಮಾಡಿದ್ದಾರೆ. ನಾನು ಮಾನ್ಯ ಕಂದಾಯ ಸಚಿವರು ವಿನಂತಿ ಮಾಡ್ತೇನೆ, ಈ ತರ ಲೀಸ್ಗಳನ್ನ ಕೊಡಬೇಕು ಅಂತ ನಿಮ್ಮ ಸುತ್ತೋಲೆಯಲ್ಲಿ ಏನ್ ಹೇಳಿದಿರಿ, ಇದ್ರ ಬಗ್ಗೆ ಒಂದ್ಸರಿ ಸದನದ ಮಾಹಿತಿಗೂ ತಿಳಿಸಬೇಕು. ಮತ್ತು ತೊಂಬತ್ನಾಲ್ಕು ಸಿ ಪ್ರ ಸಿ ಅನ್ವಯ ಯಾರು ಸರ್ಕಾರಿ ಜಾಗಗಳಲ್ಲಿ ಕುಮ್ಕಿಗಳಲ್ಲಿ ಮನೆ ಕಟ್ಟಿಕೊಳ್ತಿದ್ದಾರೆ ಐದು ಸೆನ್ಸ್ ಹತ್ತು ಸೆನ್ಸ್ಗಳಿಗೆ, ಅವರಿಗೆ ಮಂಜೂರಾತಿಯನ್ನ ಕೊಡ್ಲಿಕ್ಕೆ ಏನಾದ್ರು ಒಂದು ವಿಶೇಷವಾಗಿ ಇದಕ್ಕೆ ಗಮನವನ್ನು ಹರಿಸಲಿಕ್ಕೆ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ಅಂತೇಳಿ ನಾನು ಮಾನ್ಯ ಕಂದಾಯ ಸಚಿವರ ಹತ್ರ ಕೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಆ ಒಂದು ವಿಷಯ ಸ್ವಲ್ಪ ಕಹಿ ಆದರೂ ಕೂಡ ನಾವು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಯಾಕಂದ್ರೆ ನೋಡ್ತೇನೆ, ಮಾಡ್ತೇನೆ, ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿ ಸುಮ್ಮನೆ ಜನಗಳನ್ನ ನಾವು ತಪ್ಪು ನಿರೀಕ್ಷೆಗಳು ಕೊಡೋದಕ್ಕಿಂತ ಆ ಸ್ಪಷ್ಟವಾಗಿ ಕೆಲವು ಸಂದರ್ಭದಲ್ಲಿ ಕಹಿ ಆದರೂ ಕೂಡ ಹೇಳುವಂತಹದ್ದು ಜನಹಿತದಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಕುಮ್ಕಿಯನ್ನ ಮಂಜೂರಿ ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ರ ಬಗ್ಗೆ ಸಾಕಷ್ಟು ಸ್ಪಷ್ಟತೆ ಇದೆ. ಅದು ಹೋದ ಸರ್ಕಾರದಲ್ಲಿ ಅಂದ್ರೆ ಬಿಜೆಪಿ ಆಡಳಿತದಲ್ಲಿದ್ದಾಗಲೂ ಸಹ ಇದೇ ವಿಷಯಕ್ಕೆ ಒಂದು ಸಂಪುಟದ ಉಪಸಮಿತಿಯನ್ನು ಕೂಡ ರಚನೆ ಮಾಡಿದ್ರು. ಅವರು ಇದನ್ನ ಮಂಜೂರು ಮಾಡಬೇಕು ಅನ್ನೋ ಕಾರಣಕ್ಕೆ ಸಂಪುಟದ ಉಪಸಮಿತಿಯನ್ನ ಮಾಡಿದ್ರು. ಅಲ್ಲಿ ಚರ್ಚೆ ಮಾಡಿ ಅವರು ಕೂಡ ಮಂಜೂರು ಮಾಡಬೇಕು ಅನ್ನೋ ವಿಷಯವನ್ನ ಕೈ ಬಿಟ್ಟಿದ್ದಾರೆ. ಯಾಕೆಂದ್ರೆ ಮಂಜೂರು ಮಾಡಲಿಕ್ಕೆ ಬರೋದಿಲ್ಲ. ಇದರಲ್ಲಿ ಈ ಕುಮ್ಕಿಯನ್ನ ಉಪಯೋಗ ಮಾಡಿಕೊಳ್ಳಿಕ್ಕೆ ಜನಗಳಿಗೆ ನಾವು ಹಕ್ಕನ್ನ ಕೊಟ್ಟಿದ್ದೇವೆ, ಪ್ರಿವಿಲೇಜ್. ಇದು ಪ್ರಿವಿಲೇಜ್ ಅಲ್ಲಿ ಬರುತ್ತೆ ಇವೆಲ್ಲವೂ ಕೂಡ. ರೂಲ್ ಸೆವೆಂಟಿ ನೈನ್ ಅಲ್ಲಿ ನಮ್ದು ಕೆ ಎಲ್ ಆರ್ ಆಕ್ಟ್ ಅಲ್ಲಿ ಪ್ರಿವಿಲೇಜಸ್ ಬಗ್ಗೆ ಉಲ್ಲೇಖ ಇದೆ. ಮೂಲ ಇದನ್ನ ಕೊಟ್ಟಿದ್ದೇನಂದ್ರೆ ಜಮೀನಿಗೆ ಹೊಂದಿಕೊಂಡಿರ್ತಕ್ಕಂಥ ಕಾಡಿನಲ್ಲಿ ಅಲ್ಲಿ ಬರುವಂತ ಕಾಡಿನ ಉಪ ಉತ್ಪನ್ನಗಳು, ಬಿದ್ದೋಗಿರ್ತಕ್ಕಂತಹ ಸೌದೆ ಅಥವಾ ಕಾಡಿನಲ್ಲಿ ಇರ್ತಕ್ಕಂಥ ಬೇರೆ ಉಪ ಉತ್ಪನ್ನ ಸರುಗು, ಹೌದು ನಮ್ ಹೌದು ಸರುಗು ಅಂತೇವೆ, ಹಾಗೂ ಇತರೆ ಸಣ್ಣ ಪುಟ್ಟ ಉಪ ಉತ್ಪನ್ನಗಳು, ಮೈನರ್ ಫಾರೆಸ್ಟ್ ಪ್ರಾಡಕ್ಟ್ಸ್ ಅಂಥವುಗಳನ್ನ ಬಳಕೆ ಮಾಡಲಿಕ್ಕೆ ಇದನ್ನ ಹಕ್ಕು, ಪ್ರಿವಿಲೇಜ್ ಅನ್ನ ಕೊಟ್ಟಿದ್ದಂತಹದ್ದು ಅನ್ನುವಂತಹದ್ದು ಕಾನೂನಿನಲ್ಲಿ ಸ್ಪಷ್ಟವಾಗಿದೆ. ಆದ್ರೆ ಆ ಜಾಗಗಳನ್ನ ಮಂಜೂರು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವಂತಹದ್ದು ಕೂಡ ಬಹುತೇಕ ಸ್ಪಷ್ಟ ಇದೆ. ಸೊ ಹಾಗಾಗಿ ಇದನ್ನೆಲ್ಲ ನಾವು ಪರಿಶೀಲನೆ ಮಾಡಿ ಕನಿಷ್ಠ ಇದನ್ನ ಲೀಸ್ ಕೊಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ಪರಿಶೀಲನೆಯನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ.
ಅಧ್ಯಕ್ಷರೇ ಅಧ್ಯಕ್ಷರೇ
ಅದನ್ನ ಹೋದ ಸರ್ಕಾರದಲ್ಲೂ ಕೂಡ ಈ ಆಯಾಮದಲ್ಲಿ ಲೀಸ್ ಕೊಡುವ ವಿಚಾರದಲ್ಲಿ ಪರಿಶೀಲನೆ ಮಾಡುವಂತಹದ್ದು ಹೋದ ಸರ್ಕಾರದಲ್ಲೂ ಕೂಡ ವಿಷಯ ಇತ್ತು.
ಅಧ್ಯಕ್ಷರೇ,
ನಾವು ಅದನ್ನು ಮಾಡ್ತಾ ಇದ್ದೇವೆ. ನಾನು ತಕ್ಷಣಕ್ಕೆ ಲೀಸ್ ಕೊಡ್ತೇವೆ ಅಂತಾನೂ ನಾನೀಗ ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಒಂದು ಪಾಸಿಟಿವ್ ಆಗಿ ಅಟ್ಲೀಸ್ಟ್ ಅದನ್ನ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ನಾನು ಸೀರಿಯಸ್ ಆಗಿ ಸ್ಟಡಿ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ.
ಮಾನ್ಯ ಅಧ್ಯಕ್ಷರೇ, ನಾನು ಮಾನ್ಯ ಸಚಿವರಿಗೆ ninety four C, ninety four C C, fifty three ಮತ್ತು ಫಿಫ್ಟಿ ಸೆವೆನ್ ಇದು ಎಲ್ಲದನ್ನು ಕೂಡ ಒಂದರಲ್ಲೇ ತುಲನೆ ಮಾಡಬೇಡಿ ಅಂತ. ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಅತ್ಯಂತ ಕಡುಬಡವರು, ಅವ್ರಿಗೆ ನೀವು ಕೊಡೋದೆಷ್ಟು? ಐದು ಸೆನ್ಸ್ ಹತ್ತು ಸೆನ್ಸ್ ಜಾಗ ಮಾತ್ರ ಕೊಡೋದು. ನಿವೇಶನ ಜಾಗ ಮನೆ ಎಷ್ಟು ಕಳ್ ಕೊಡ್ತೇವೆ ಅವ್ರಿಗೆ ಮಾತ್ರ ಕೊಡೋದು. ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನಲ್ಲಿ ಎಕರೆ ಗಟ್ಟಲೆ ಕೊಡ್ತೀವಿ. ಅದಕ್ಕೆ ನೀವು ಇನ್ನೇನಾದ್ರು ಹೊಸ ಕಾನೂನು ಬಂದಾಗ ಅದು ನೋಡೋಣ, ಚರ್ಚೆ ಮಾಡೋಣ. ನೈಂಟಿ ಫೋರ್ ಮತ್ತು ನೈಂಟಿ ಫೋರ್ ಸಿ ಸಿಗೆ ಏನಾರು ಒಂದು ಸ್ಪೆಷಲ್ ತಗೊಬಂದು ಆ ಮನೆಯಲ್ಲಿ ಯಾರಿಗಾಗ್ಲೇ ಹತ್ತಾರು ವರ್ಷಗಳಿಂದ ಮನೆ ಕಟ್ಕೊಳ್ತಿದ್ದಾರೆ ಅವ್ರಿಗೆ ಏನೂ ಕೊಡಕ್ ಆಗ್ತಿಲ್ಲ, ನೀವು ಇದಕ್ಕೆ ಏನಾದ್ರು ಒಂದು ಸ್ಪೆಷಲ್ ಮಾಡಿ ಡಿ ಸಿ ಅವರಿಗೆ ತಿಳಿಸೋದು ಒಳ್ಳೇದು ಅಂತ.
ಅಲ್ಲ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳುವಂತ ವಿಷಯದಲ್ಲಿ ನಾನು ವೈಯಕ್ತಿಕವಾಗಿ ಅದರ ಪರ ಇದ್ದೇನೆ. ಬಡವರು ಮನೆ ಕಟ್ಕೊಂಡಿರೋದಕ್ಕೆ ನಾವು ವಿಶೇಷ ದೃಷ್ಟಿಕೋನದಿಂದಾನೇ ನೋಡಬೇಕು ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಹೋದ ಬಾರಿ ಇದೇ ಸದನದಲ್ಲಿ ಈ ಥರದ್ದು ಇನ್ನೊಂದು ಬಂದಾಗ ನಾನು ಹೇಳಿದ್ದೇನೆ, ಯಾವ್ದಾದ್ರು ಗೋಮಾಳ ಜಾಗದಲ್ಲಿ ಹಿಂದೆ ninety four C C C reject ಮಾಡಿದ್ರೆ ನೀವು ನನಗೆ ಕೊಡಿ, ನಾನು ಅದನ್ನ ರೀಇನ್ಸ್ಟೇಟ್ ಮಾಡಿ ಗ್ರಾಂಟ್ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೇನೆ.
ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ,
ಅದು ಎಲ್ಲೋ ಒಂದು ಕಡೆ ಮಾಡಬಹುದಾ ಅನ್ನೋ ಜಿಜ್ಞಾಸೆ ಇದ್ರೂ ಕೂಡ ಅದು ಒಂದು ಸಮಾಜದ ಹಿತದೃಷ್ಟಿಯಿಂದ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟು ಮಾಡೋಣ ಅನ್ನೋ ಸಂಕಲ್ಪ ನನ್ನದು.
ನಾನು ಒಂದ್ ನಿಮಿಷ ಮಾತಾಡ ಆಮೇಲೆ ಹೇಳ್ತೀನಿ. ನಾನು ಹೇಳಲಿರಪ್ಪ ಒಂದ್ ನಿಮಿಷ. ನಾನೇನು ಎದ್ದೇಳದಲ್ಲ, ನೀವೇ ಎದ್ದೇಳ್ತಾ ಇರ್ತೀರಿ ಯಾವಾಗನು.
ಆದ್ರೆ ಕುಮ್ಕಿಯಲ್ಲಿ ಅದನ್ನ ಮಾಡ್ಲಿಕ್ಕೆ ಬರುತ್ತಾ ಅನ್ನುವಂತ ವಿಷಯಗಳು ಕೂಡ ಇದೆ. ಬಟ್ ನಾನಂತೂ ಸ್ಪಷ್ಟವಾಗಿ ಹೇಳ್ತೇನೆ, ಬಡವರು ಮನೆ ಕಟ್ಕೊಂಡಿರೋದನ್ನ ನಾವು ತೆರವು ಮಾಡ್ಲಿಕ್ಕೂ ಆಗೋದಿಲ್ಲ. ಆ ದೃಷ್ಟಿಯಿಂದ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ಒಂದು ಸಕಾರಾತ್ಮಕವಾದ ದೃಷ್ಟಿಯಿಂದ ಅದನ್ನು ಕೂಡ ನಾನು ಎಕ್ಸಾಮಿನ್ ಮಾಡ್ತೇನೆ. ನಾನು ಸ್ಪಷ್ಟವಾಗಿ ಪ್ರಾಮಿಸ್ ಮಾಡೋದಿಲ್ಲ. ಆದ್ರೆ ಬೇರೆ ಗೋಮಾಳದ್ದಾದ್ರೆ I stand promise ಮಾಡ್ತೇನೆ, ನಾನು ಇದ್ರೂ ಮಾಡ್ಕೊಡ್ತೇನೆ ನಾನು. ಆದ್ರೆ ಕುಮ್ಕಿ ವಿಷಯ ಬಂದಾಗ ಅಷ್ಟು ಸ್ಪಷ್ಟವಾಗಿ ನಾನು ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಖಂಡಿತವಾಗಿ ನೀವು ಹೇಳುವಂತ ವಿಷಯ ನನಗೆ ಕನ್ವಿನ್ಸ್ ಆಗಿದೆ, ಕಾನೂನಲ್ಲಿ ಮಾಡ್ಲಿಕ್ಕಾಗುತ್ತಾ ಅನ್ನೋದನ್ನ ನಾನು ಸಕಾರಾತ್ಮಕವಾಗಿ ಖಂಡಿತ ಅದನ್ನ ನಾನು ಶ್ರದ್ಧೆಯಿಂದ ಗಮನ ಇಟ್ಟು ಪರಿಶೀಲನೆ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷ, ಅಧ್ಯಕ್ಷ ಮಾನ್ಯ ಸಚಿವರಿಗೆ ಮನವಿ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಈ ninety four C C ninety four C C ಮತ್ತೆ ಇದು ಅದನ್ನ ಅವಧಿನ ಸ್ವಲ್ಪ ವಿಸ್ತರಣೆ ಮಾಡ್ಲಿಕ್ಕೆ ಒಂದು ಸಹಾಯ ಮಾಡಿಕೊಡಿ ಸರ್. ಯಾಕಂದ್ರೆ ಬೆಂಗಳೂರು ನಗರ ಸುತ್ತಮುತ್ತ ಸಾಕಷ್ಟು ಈ ತರ ಸಮಸ್ಯೆ ಇನ್ನೂ ಇತ್ಯರ್ಥ ಆಗಿಲ್ಲ. ಅದೇ ಸಚಿವರೇ, ದಯಮಾಡಿ ಅದನ್ನ ಎಕ್ಸ್ಟೆಂಡ್ ಮಾಡಿ ಇನ್ ಎಲ್ಲೆಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಇದೆ ಅದನ್ನ ಮಾಡ್ಕೊಡ್ಲಿಕ್ಕೆ ಸಹಕಾರ ಮಾಡ್ಕೊಡ್ಬೇಕು ಅಂತ
ಅಲ್ಲ, ಬೆಂಗಳೂರು ಬೆಂಗಳೂರಲ್ಲ, ಒಂದ್ ಸೆಕೆಂಡ್, ಬೆಂಗಳೂರಲ್ಲಿ ಒಂದು
ಮಾನ್ಯ
ದಯವಿಟ್ಟು.
ಸಚಿವರೇ, ninety four C ninety four C C ರಾಜ್ಯಕ್ಕೆ ಟೈಮ್ ಕೊಟ್ರೆ, ಅವಕಾಶ ಮಾಡಿಕೊಟ್ರೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಇದರಲ್ಲಿ last ಇದಲ್ಲಿ ಇದಲ್ಲಿ
ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ
ಅಲ್ಲ, ನಿಜವಾಗ್ಲೂ ಕಾಲಾವಕಾಶ ಮಾಡ್ಕೊಡ್ಬೇಕು. ಅಧ್ಯಕ್ಷರೇ,
ನಾವು ಕೂಡ ಧ್ವನಿ ಕೊಡಿಸ್ತೀವಿ.
ಒಂದು ತುಂಬಾ ತುಂಬಾ ಜನಕ್ಕೆ ತೊಂದರೆ ಆಗಿದೆ ಅಧ್ಯಕ್ಷ, ನೈಂಟಿ
ಕೊನೆಯದು ಕೊನೆಯ ಪ್ರಶ್ನೆ,
ದಯವಿಟ್ಟು
ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ
ಆಯ್ತು, ಈಗ ಪ್ರಶ್ನೆಗೆ ಕ್ಲಾರಿಫಿಕೇಶನ್ ಕೇಳ್ತಾರೆ,
ಮಾನ್ಯ ಕಂದಾಯ ಸಚಿವರು.
ಅಧ್ಯಕ್ಷೆ
ಯಾಕೆ ನಿಂತಿದ್ದೀರಿ?
ಅಲ್ಲ ಸಭಾಧ್ಯಕ್ಷ,
ಅಧ್ಯಕ್ಷೆ ninety four
ಇದು ಪ್ರಶ್ನೋತ್ತರ, ಚರ್ಚೆ ಅಲ್ಲ.
ಅಲ್ಲ ಅಲ್ಲ ಕಾಲಾವಕಾಶ
ಪ್ರಶ್ನೋತ್ತರ ಪ್ರಶ್ನೆ
ninety four C ನೈಂಟಿ ಫೋರ್ ಸಿ ಸಿ ಇದು ಇದು ಅವಕಾಶ ಮಾಡಿಕೊಟ್ರೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ, ತೊಂದರೆ ಆಗಿದೆ, ಎಲ್ಲಾ ಕಡೆ ತೊಂದರೆ ಆಗಿದೆ ಅಧ್ಯಕ್ಷರೇ.
ಹೇಳಿದೆ, ಒಂದ್ ನಿಮಿಷ ಹೇಳ್ಬಿಡ್ತೇನೆ. ನಾನು ನಾನು ಅಧಿಕ ಅಧಿಕಾರಿಗಳಿಗೆ ಆಲ್ರೆಡಿ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ.
ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ
ಯಾವ್ದಾದ್ರು ರಿಜೆಕ್ಟ್ ಮಾಡಿದ್ರೆ ಅಂತದ್ ರಿಓಪನ್ ಮಾಡಿ ನನಗ್ ಕಳ್ಸ್ಕೊಡಿ ಅಂತ ಹೇಳಿದ್ದೇನೆ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಮಾಡ್ತಿಲ್ಲ ಇಲ್ಲಿವರೆಗೂ.
ಆ ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅಧಿಕಾರಿಗಳು ಕೆಲವು ವಿಷಯಗಳನ್ನ ಎಷ್ಟು ಮಟ್ಟಿಗೆ ಕಿವಿಗೆ ಹಾಕೊಳ್ತಾರೆ ಅಂತ. ಅದಕ್ಕೆ ಬರೀ ಅವ್ರಿಗೆ ಬಿಡೋದ್ ಬೇಡ. ಅಂತದ್ ಯಾವ್ದನ ಇದ್ರೆ ನೀವು ನನ್ ಗಮನಕ್ಕೆ ತಗೊಂಡ್ ಬನ್ನಿ, ನಾನು ಪರ್ಸನಲ್ ಆಗಿ ಅಟೆಂಡ್ ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಕೊನೆಯದು
ಅವ್ರಿಗೆ ಹೇಳಿದ್ದೇನೆ, ಅದು ಆ ಹೇಳಿದ್ರೆ ಎಷ್ಟಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಈಗ ಅದ್ರ ಬೇಡ, ಸಮಸ್ಯೆ ಪರಿಹಾರ ಆಗ್ಬೇಕು,
ಅಲ್ಲ, ಅವಧಿ ವಿಸ್ತರಣೆ ಮಾಡಕ್ ಕೇಳ್ತೀವಿ ಅಧ್ಯಕ್ಷ
ಒಂದು
ನನ್ ಗಮನಕ್ಕೆ ಕೊಡಿ.
ಅಷ್ಟೇ.
ಅದೊಂದು ಸರ್, ಕೆಲವರು ಅರ್ಜಿ ಬೇರೆ ಬೇರೆ ಕಾರಣದಿಂದ ಹಾಕ್ಲಿಲ್ಲ.
ಅಲ್ಲ ಅಲ್ಲ, ಚರ್ಚೆ ಇಲ್ಲ, ಅವಧಿನ ವಿಸ್ತರಣೆ ಮಾಡೋದು
ಮಾನ್ಯ
ಒಂದ್ ಸ್ವಲ್ಪ ಒಂದ್ ಮೂರ್ ನಾಲ್ಕು ತಿಂಗಳು ಒಂದ್ ಸ್ವಲ್ಪ
ಒಂದು ತಾವು ಹೇಳಿ ಅಂತ.
ಮಾನ್ಯ ಮಾನ್ಯ ಸಚಿವರೇ, ಇದ್ರ ನಡುವೆ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಿಮ್ ಗಮನಕ್ಕೆ ನಾನು
ಟೈಮ್ ಕೊಡಿ ಸರ್. ಬಿಡ ಮಾರಾಯ,
ಅಶೋಕ್ ಕೂತ್ಕೊಳ್ಳಿ.
ಮೌಖಿಕವಾಗಿ ತಂದಿದ್ದೇನೆ.
ಬೇರೆಯವ್ರಿಗೆ ಬಿಡಮ್ಮ.
ಏ ಒಂದೇ ಲಾಸ್ಟ್ ಕ್ವಶನ್ ಇದಕ್ಕೆ ಸಂಬಂಧಪಟ್ಟಿದ್ದೆ.
ಹರೀಶ್,
ಫಿಫ್ಟಿ ತ್ರೀ ಮತ್ತು ಫಿಫ್ಟಿ ಸೆವೆನ್ ಗಳನ್ನ ಅಕ್ರಮ ಸಕ್ರಮ ಸಮಿತಿ ಅಥವಾ ಬಗರುಕುಂ ಸಮಿತಿಯ ಗಮನಕ್ಕೆ ತಾರದಲೆ ಕಂದಾಯ ಇಲಾಖಾ ಅಧಿಕಾರಿಗಳ ಮಟ್ಟದಲ್ಲೇ ಆ ಅರ್ಜಿಗಳನ್ನ ಇತ್ಯರ್ಥ ಮಾಡ್ತಾ ಇದ್ದಾರೆ, ಅಂದ್ರೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ನೀವು ಸಮಿತಿಯನ್ನ ರಚನೆ ಮಾಡಿ ಸಮಿತಿಗೆ ತರದಲೆ ರಿಜೆಕ್ಟ್ ಮಾಡಿಬಿಟ್ರೆ ಸಮಿತಿಯ ಪಾವಿತ್ರ್ಯತೆ ಏನು ಉಳಿಯುತ್ತೆ? ಹಾಗಾಗಿ ದಯಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಇದನ್ನು ಸೂಚನೆ ಕೊಡಿ. ರಿಜೆಕ್ಟ್ ಇರ್ಬೋದು ಅಥವಾ ಮಂಜೂರಾತಿ ಇರ್ಬೋದು, ಆ ಸಮಿತಿಗೆ ಅಧಿಕಾರ ಇರೋದು. ಇದಕ್ಕೇನಾದ್ರು ಒಂದು ಸಣ್ಣದು ನೀವು ಅಧಿಕಾರಿಗಳಿಗೆ ಕೊಡ್ಲಿಲ್ಲ ಅಂತಂದ್ರೆ ಸಮಿತಿ ಮುಂದೆ ಬರ್ತಾನೆ ಇಲ್ಲ, ಎಲ್ಲರೂ ಕೂಡ ರಿಜೆಕ್ಟ್ ಮಾಡ್ತಾ ಕೂತಿದ್ದಾರೆ. ಇದರಿಂದ ತುಂಬಾ ಸರಿ ಅವ್ಯವಹಾರಕ್ಕೂ ಕಾರಣ ಆಗುತ್ತೆ ಮತ್ತು ಅರ್ಹರಿಗೆ ಸಿಗದಲೇ ಇರುವಂತ ವಂಚಿತರಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ದಯಮಾಡಿ ಅದಕ್ಕೆ ಅವಕಾಶ ಕೊಡದಲೆ ಸಮಿತಿಯ ಮುಂದೆ ಬರಬೇಕು ಅಂತೇಳಿ ಒಂದು ಆದೇಶ ಕೊಡಬೇಕು.
ಈಗ ಇದು ಅಗತ್ಯವಾಗಿ ವಿಚಾರ ಬಹಳ ಜನ ಚರ್ಚೆ ಮಾಡಿ ಕೇಳಿದೆ, ಒಂದು ಸೆಕೆಂಡ್ ಟೈಮ್ ಕೊಡುವ ಗಡಿಬಿಡಿ ಮಾಡಿರಿ.
ಸನ್ಮಾನ್ಯ ಸಭಾ
ಬಹಳ ಚರ್ಚೆ ಮಾಡಿ ಕೇಳಿದಿರಿ.
ಅಧ್ಯಕ್ಷರೇ,
ಈ session ಆದ ತಕ್ಷಣ ಮಂತ್ರಿಗಳು ರೂಮ್ ಅಲ್ಲಿ ಇದ್ದಾರೆ ಕಚೇರಿಯಲ್ಲಿ, ಅಲ್ಲಿ ಕೂತ್ಕೊಂಡು ಎಲ್ಲ ಡೀಟೇಲ್ ಆಗಿ ಮಾತಾಡಿ.
ಅಧ್ಯಕ್ಷರೇ ಒಂದೇ ಒಂದೇ ನಿಮಿಷ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅನಿಲ್ ಚಿಕ್ಕಮಾದು, ಅನಿಲ್ ಚಿಕ್ಕಮಾದು, ಅನಿಲ್ ಅವ್ರ ಪ್ರಶ್ನೆ ಕೇಳಿದ ಅವರು ಅವರ ಪ್ರಶ್ನೆ ಅವರ ಪ್ರಶ್ನೆ ಕೇಳ್ತಾರೆ ಅವರು.
ಅಲ್ಲಲ್ಲ, ಇದು ಸುನಿಲ್ ಕುಮಾರ್ ಏನ್ ಪ್ರಸ್ತಾಪ ಮಾಡಿದ್ರೆ ಬಹಳ ಗಂಭೀರವಾದಂತ ವಿಚಾರ. ಜನ ಬೀದಿಗೆ ಬರ್ತಾರೆ.
ಅನಿಲ್ ಚಿಕ್ಕಮಾದು ಈಗ
ಈಗ
ಸಭಾಧ್ಯಕ್ಷ, ಎಲ್ಲಾ ಕ್ಷೇತ್ರದಲ್ಲೂ ಸಮಸ್ಯೆ ಇದೆ ಸಭಾಧ್ಯಕ್ಷೆ,
ಒಬ್ಬರ ಎಲ್ಲರಿಗೂ ಕೂಡ ಕೊಡ್ಬೇಕಾಗ್ತದೆ. ಅನಿಲ್ ಚಿಕ್ಕಮಾದು,
ಕೊಡಕ್ ಆಗೋದಿಲ್ಲ ನಾವು.
ಪ್ರತಿ ಕ್ಷೇತ್ರದಲ್ಲೂ ಸಮಸ್ಯೆ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ,
ದಯವಿಟ್ಟು ಸಮಯ.
ಅನಿಲ್ ಚಿಕ್ಕಮಾದು,
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ.
ಈಗ ನೋಡಿ ಪ್ರಶ್ನೋತ್ತರ ಮುಗಿಸ್ಬೇಕೀಗ. ಅವರವ್ರ ಪ್ರಶ್ನೆ ಅವ್ರು ಕೇಳ್ತಾರೆ, ನೀವು ಅಲ್ಲಿ ಮಾತಾಡಿ ಹೋಗಿ ಅಥವಾ ಕಾಲಿಂಗ್ ಅಟೆನ್ಷನ್ ಹಾಕಿ. ಚಿಕ್ಕಮಾದು, ಅನಿಲ್ ಚಿಕ್ಕಮಾದು ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ರಾಜೇಗೌಡ್ರ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಆರುನೂರ ಎಂಬತ್ತೊಂದು ಎಂಬತ್ತೊಂದನೆಯ ಪ್ರಶ್ನೆಯನ್ನ ಮಾನ್ಯ ಲೋಕೋಪಯೋಗಿ ಸಚಿವರನ್ನ ಕೇಳಲು ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಬಹುತೇಕವಾಗಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ನಂಜುಂಡಪ್ಪ ಅವರ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕು. ಈ ಹಿಂದುಳಿದ ತಾಲೂಕು ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವುದೇ ಸರ್ಕಾರಗಳು ಬರಲಿ, ನಮ್ಮ ತಾಲೂಕಿನ ತಾರತಮ್ಯದನ್ನ ಮಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದೀವಿ.
Whatever your thing is, we've got the right domain for you.
ಆದ್ರೆ ನಮ್ಮ ಬಹುಮುಖ್ಯ ಬೇಡಿಕೆ ಇಷ್ಟೇ ಅಧ್ಯಕ್ಷರೇ, ನಮ್ಮ ಏನು ರಾಜ್ಯ ಹೆದ್ದಾರಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ರಸ್ತೆ ಏನ್ ಸೇರಿದೆ, ಇದು ತುಮಕೂರಿಂದ ಸೇರ್ತದೆ ಸನ್ಮಾನ್ಯ ಅಧ್ಯಕ್ಷರೇ.
Search the largest selection of domains, see what you find. Your domain name's out there. Grab it before it's gone. Find your domain.
ಓಕೆ, ಪ್ರಶ್ನೆ.
ಕೊಟ್ಗೆರೆ ಬೌಲಿ ರಸ್ತೆ ಅಂತ ಹೆದ್ದಾರಿ ಮೂವತ್ತ್ ಮೂರರಲ್ಲಿ ಇದನ್ನ ಸೇರಿ ತುಮಕೂರು ಜಿಲ್ಲೆಯಿಂದ ಪ್ರಾರಂಭ ಆಗಿ ಎಚ್ ಡಿ ಕೋಟೆ ತಾಲೂಕಿಗೆ ಸುಮಾರು ಇನ್ನೂರ ಎಪ್ಪತ್ತ ಹೆದ್ದಾರಿ ಮೂವತ್ತ್ ಮೂರರಲ್ಲಿ ಇದನ್ನ ಇಲ್ಲಿ ಬಹಳಷ್ಟು ಎರಡ್ ಸಾವಿರದ
तम आजे तुणी कतरा आदमी अपन गोरमा एम पी। तम आजे तुणी कतरा आदमी।
ಎಚ್ ಡಿ ಕೋಟೆ ತಾಲೂಕಿಗೆ.
ಏಳರಲ್ಲಿ ಅಪ್ಗ್ರೇಡೇಷನ್ ಆಗಿದ್ದು ಸನ್ಮಾನ್ಯ ಅಧ್ಯಕ್ಷರೇ. ಮೈಸೂರಿಂದ ಸುಮಾರು ಐವತ್ತು ಕಿಲೋಮೀಟರ್ ಅಷ್ಟು, ಮೈಸೂರಿಂದ ಹೆಗ್ಗಡದೇವನಕೋಟೆ ತಾಲೂಕಿಗೆ ಐವತ್ತು ಕಿಲೋಮೀಟರ್ ಅಷ್ಟು ರಸ್ತೆ ಕಿಲೋಮೀಟರ್ ಬರ್ತದೆ. ಏನು ತಾವು ಉತ್ತರದಲ್ಲಿ ಕೊಟ್ಟಿದ್ದೀರಿ, I R C Indian Road Congress ಪ್ರಕಾರ ರೂಲ್ಸ್ ಪ್ರಕಾರ ಮಾನದಂಡದ ಮೇಲೆ ನಾವು ರಸ್ತೆಯನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ ಅಧ್ಯಕ್ಷರೇ. ಅಲ್ಲಿ ಈ ರೂಲ್ಸ್ ಪ್ರಕಾರ ಅವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ ಸುಮಾರು ಸಿಂಗಲ್ ರೋಡು ಹನ್ನೆರಡು ಹನ್ನೆರಡು ಮೀಟರ್ ಅಷ್ಟು ಮತ್ತೆ ಏಳು ಏಳು ಕಿಲೋಮೀಟರ್ ಅಷ್ಟು ಇರಬೇಕು ಅಂತ ತಾವು ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಮೂರು ಪಾಯಿಂಟ್ ಐದು ಮೀಟರ್ ಅಷ್ಟು ಉದ್ದ ಬರ್ತದೆ, ಮತ್ತೆ ತ್ರೀ ಫೈವ್ ಪಾಯಿಂಟ್ ಫೈವ್ ಅಷ್ಟು ಮೀಟರ್ ಅಷ್ಟು ಬರ್ತದೆ. I R C rules ಪ್ರಕಾರ ನಮ್ಮ ತಾಲೂಕಿನಲ್ಲಿ ಆ ರಸ್ತೆ ಅಗಲೀಕರಣ ಆಗಿಲ್ಲ ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ನಾನು ತಿಳ್ಸಕ್ಕೆ ಬಯಸ್ತೀನಿ. ಜೊತೆಗೆ ನಮ್ಮ ರಸ್ತೆ ಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟ್ರಾಫಿಕ್ ಸೆನ್ಸ್ ಪ್ರಕಾರ ಸಾವಿರದ ಎಂಟುನೂರ ನಾನೂರು ವೆಹಿಕಲ್ಸ್ ಓಡಾಡ್ತದೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರಿಂದ ನಮ್ಮ ರಸ್ತೆ ಡಬ ಜೋಡಿ ರಸ್ತೆ ಆಗ್ಬೇಕು ಅಂತ ಮತ್ತೆ ನ್ಯಾಷನಲ್ ಹೈವೇಗೆ ಅಪ್ಗ್ರೇಡೇಷನ್ಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೆ ಹೇಳಿ, ಈಗ ಆಲ್ರೆಡಿ ರಸ್ತೆ ಬಹಳಷ್ಟು ಗುಂಡಿ ಬಿದ್ದು ಹಾಳಾಗಿದೆ. ನಮ್ಗೆ ಮೈಸೂರಿಂದ ಹೆಗ್ಗಡದೇವನಕೋಟೆ ತಾಲೂಕಿಗೆ ಬರೋಷ್ಟು ರಸ್ತೆಗಳು ಬರಕ್ ಆಗ್ತಾ ಇಲ್ಲ. ಅದರಿಂದ ಅದ್ರ ಮೇಲೆ ಏನೋ ಒಂದು ಲೇಯರ್ನ ಮಾಡ್ಕೊಡ್ಬೇಕು ಅಂತಾನು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ಮುಖ್ಯವಾಗಿರುವಂಥ ಎರಡು ಪ್ರಶ್ನೆಗಳು. ಒಂದು ತ್ರೀ ಪಾಯಿಂಟ್ ಸೆವೆನ್ ಫೈವ್ ಇಂದ ಫೈವ್ ಪಾಯಿಂಟ್ ಫೈವ್ ಜೀರೋವರೆಗೆ ಅಗಲೀಕರಣ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಹುಲಿಗಳ ಧಾಮ ಏನು ವನ್ಯಜೀವಿ ಇದೆ, ಹೀಗಾಗಿ ಅಲ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮಾತ್ರ ಮೇಂಟೈನ್ ಮಾಡಬೇಕಾಗ್ತದೆ. ಬಹುಶಃ ತಾವು ನೋಡಿರ್ಬೋದು, ಬಾವಲಿಗೆ ಹೋಗುವಂಥ ರಸ್ತೆ, ಮಾನಂತವಾಡಿಗೆ ಹೋಗುವಂಥ ಕೇರಳ ರಸ್ತೆ ಇದು. ಸೊ ಅಲ್ಲಿ ಅವಕಾಶ ಇಲ್ಲ.
ಗುಂಡ್ಲುಪೇಟೆ.
ಇನ್ನೊಂದು ಮುಖ್ಯವಾಗಿ ಅವ್ರದ್ದು ರಾಜ್ಯ ಹೆದ್ದಾರಿಯನ್ನ ನ್ಯಾಷನಲ್ ಹೈವೇ ಕನ್ವರ್ಟ್ ಮಾಡಲಿಕ್ಕೆ ಹದಿನೇಳರಲ್ಲಿ ಕೇಂದ್ರ ಸರ್ಕಾರ ಸುಮಾರು ಮೂವತ್ತೆರಡನ್ನ ಅಪ್ರೂವ್ ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ಮೂವತ್ತೆರಡು. ಆ ನಂತರ ಅವರೇ ಅದನ್ನು ಸ್ಥಗಿತಗೊಳಿಸಿದ್ದಾರೆ. ಹೀಗಾಗಿ ಅದು ಈಗ ನೀತಿ ಆಯೋಗದಲ್ಲಿ ಪೆಂಡಿಂಗ್ ಇದೆ. ಬಹುಶಃ ನಮ್ಮ ಕುಮಾರಸ್ವಾಮಿ ಅವರು ಅದಕ್ಕೆ ಈಗ ಸದಸ್ಯರಾಗಿದ್ದಾರೆ. ಬಹುಶಃ ಅವ್ರು ಕನ್ವಿನ್ಸ್ ಮಾಡಿ ಇದು ಅಪ್ರೂವ್ ಮಾಡಿದ್ರೆ ನಮ್ಮ ಇಡೀ ರಾಜ್ಯಕ್ಕೆ ಮೂವತ್ತೆರಡು ನ್ಯಾಷನಲ್ ಹೊಸ ನ್ಯಾಷನಲ್ ಹೈವೇ ಬರ್ತದೆ. ಸೊ ನಾನು ಕೂಡ ಕೇಂದ್ರ ಸರ್ಕಾರ ವಿಶೇಷವಾಗಿ ಕುಮಾರಸ್ವಾಮಿ ಅವರು ಅದಕ್ಕೆ ಸದಸ್ಯರಿಂದ ಸ್ವಲ್ಪ ಕನ್ವಿನ್ಸ್ ಮಾಡಿ ಮೂವತ್ತೆರಡು ನ್ಯಾಷನಲ್ ಹೈವೇಯನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಓಕೆ,
ಈಗ ಆಲ್ರೆಡಿ ಮೈಸೂರು ಜಿಲ್ಲೆಯಲ್ಲಿ ಎಲ್ಲಾ ರಸ್ತೆನೂ ಕೂಡ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ನಮ್ಮ ನಂಜನಗೂಡಿನ ಗುಂಡ್ಲುಪೇಟೆ ಇರ್ಬೋದು, ಮೈಸೂರಿಂದ ನರಸೀಪುರ ಇರ್ಬೋದು, ಇವೆಲ್ಲವೂ ಕೂಡ ಅಪ್ಗ್ರೇಡೇಷನ್ ಇದೆ.
ಆಯ್ತು, ಹೇಳಿ ಗೊತ್ತಾಯ್ತು.
ನಮ್ಮ ಜಿಲ್ಲೆಯಲ್ಲಿ ಒಂದೇ ಒಂದು ಉಳಿದಿರ್ತಕ್ಕಂಥ ರಸ್ತೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ರಸ್ತೆ. ಆದಷ್ಟು ಬೇಗನೆ ಮಾನ್ಯ ಮಂತ್ರಿಗಳು ಇದನ್ನ ಮಾಡ್ಕೊಡ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ತೀನಿ ಅಧ್ಯಕ್ಷರೇ.
Okay, Balakrishna C Balakrishna C N, Harish B P, Harish B P.
ಈ ಥರದನ್ನೇ ನಾನು ಮಾಡ್ತೀನಿ.
ಮಾನ್ಯ ಕಂದಾಯ ಸಚಿವರು, ಪ್ರಶ್ನೆ ಒಂಬೈನೂರ ಇಪ್ಪತ್ತು.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಸಚಿವರು ಉತ್ತರನ ಒದಗಿಸಿದ್ದಾರೆ. ಆದರೆ ಹರಿಹರ ಹಿಂದೂ
ಹಾಂ, ಬರಲಿ.
ರುದ್ರಭೂಮಿ ತುಂಗಭದ್ರಾ ನದಿಯ ದಡದಲ್ಲಿದ್ದಂಥದ್ದು. ಮಳೆಗಾಲದಲ್ಲಿ ಬಹಳಷ್ಟು ರುದ್ರಭೂಮಿಯ ಶೇಕಡ ಐವತ್ತು ಅರವತ್ತರಷ್ಟು ಮುಳುಗಡೆ ಆಗೋದ್ರಿಂದ ಈಗಿರ್ತಕ್ಕಂಥ ಜನಸಂಖ್ಯೆ ಈಗಾಗಲೇ ಸುಮಾರು ಒಂದೂವರೆ ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಹರಿಹರದಲ್ಲಿ ಹೆಚ್ಚು ರುದ್ರಭೂಮಿಗೆ ಸ್ಮಶಾನಕ್ಕೆ ಜಾಗದ ಅವಶ್ಯಕತೆ ಇದೆ. ಈಗಾಗಲೇ ಸಾರ್ವಜನಿಕರು ರುದ್ರಭೂಮಿಯ ಪಕ್ಕದಲ್ಲಿರ್ತಕ್ಕಂಥ ರೈತರ ಮನವೊಲಿಸಿ ಜಮೀನನ್ನು ಕೊಡಲಿಕ್ಕೂ ಕೂಡ ಒಪ್ಪಿಸಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಆದಷ್ಟು ಬೇಗನೆ ಆ ಜಮೀನನ್ನು ತೆಗೆದುಕೊಳ್ಬೇಕು. ಇಲ್ಲಾಂದರೆ ರಿಯಲ್ ಎಸ್ಟೇಟ್ನವರ ಒಂದು ಒತ್ತಡದಿಂದ ಇದು ಕೈ ತಪ್ಪತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಸಚಿವರು ಆದಷ್ಟು ಬೇಗ ಆ ಜಮೀನುಗಳನ್ನು ಸ್ವಾಧೀನಪಡಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಡವನ್ನು ಹಾಕ್ತೇನೆ.
ಅಧ್ಯಕ್ಷರೇ, ಈಗ ಆ, ಹಾಲಿ ಸ್ಮಶಾನ ಒಂಬತ್ ಹತ್ತು ಎಕರೆ ಒಂಬತ್ತು ಗುಂಟೆ ಇದೆ, ಸಾಲೋದಿಲ್ಲ, ಹೆಚ್ಚುವರಿಯಾಗಿ ಬೇಕು ಅಂತ ಕೇಳಿದ್ದಾರೆ ಹರಿಹರಕ್ಕೆ. ಹೆಚ್ಚುವರಿಯಾಗಿ ಇನ್ನೊಂದು ಜಾಗವನ್ನ ಗುರುತಿಸಿದ್ದೇವೆ, ಅದು ಖಾಸಗಿ ಜಮೀನು, ರೈತರ ಹಿಡುವಳಿ ಜಮೀನು. ಅಲ್ಲಿ ಒಂಬತ್ತು ಎಕರೆಯನ್ನ ಗುರುತಿಸಿದ್ದೇವೆ. ಗೈಡೆನ್ಸ್ ವ್ಯಾಲ್ಯೂ ಅರವತ್ತೇಳು ಲಕ್ಷ ಇದೆ. ಆದ್ರೆ ರೈತರು ಒಂದು ಕೋಟಿ ಇಪ್ಪತ್ತು ಲಕ್ಷ ಒಂದು ಎಕರೆಗೆ ಕೇಳ್ತಾ ಇದ್ದಾರೆ, ಒಂದು ಕೋಟಿ ಇಪ್ಪತ್ತು ಲಕ್ಷ. ಸೊ ಒಂಬತ್ತು ಎಕರೆ ಅಂತ ಹೇಳಿದ್ರೆ ತಾವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಹಣ ಆಯ್ತು ಅಂತೇಳಿ. ಸೊ ನೆಗೋಷಿಯೇಟ್ ಮಾಡಿ ಒಳ್ಳೆ ರೇಟಿಗೆ ಸಿಕ್ಕಿದ್ರೆ, ಒಳ್ಳೆ ರೇಟು ಅಂತ ಹೇಳಿದ್ರೆ ರೀಸನಬಲ್ ರೇಟಿಗೆ ಸಿಕ್ಕಿದ್ರೆ ಅದನ್ನ ತೆಗೆದುಕೊಂಡು ಸ್ಮಶಾನ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ನಾನು ಸೂಚನೆ ಆಲ್ರೆಡಿ ಕೊಟ್ಟಿದ್ದೇನೆ, ಬೇರೆ ಯಾವ್ದಾದ್ರೂ ಜಾಗವನ್ನಾದ್ರೂ ಹುಡುಕಿ.